ನಮಸ್ಕಾರ, ಸೂಪರ್ ಗುರು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸುಮಲತಾ ಅಂಬರೀಷ್ ಹಾಗೆ Darshan ಮಧ್ಯೆ ಒಳ್ಳೆಯ ಬಾಂಧವ್ಯ ಇತ್ತು. Darshan ನ ಮಗ ಅಂತ ಸುಮಲತಾ ಪರಿಗಣಿಸ್ತಾ ಇದ್ರು. Darshan ಜೈಲಿಗೆ ಹೋದಾಗ ಮೌನವನ್ನ ಕಾಯ್ದುಕೊಂಡಿದ್ರು. Darshan ಅವರನ್ನ ನೋಡೋದಕ್ಕೂ ಕೂಡ ಹೋಗಿಲ್ಲ. Darshan ಅವರು ಹೊರ ಬರ್ತಿದ್ದಂತೆ ಅವನು ಯಾವಾಗಲೂ ನನ್ನ ಮಗ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಡೆವಿಲ್ ಚಿತ್ರೀಕರಣ ಶುರುವಾಗುವ ಹೊತ್ನಲ್ಲೇ ಆಪ್ತರಿಗೆ ಇನ್ಸ್ಟಾದಿಂದ Darshan ಕೋಕ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು, ನಟ Darshan ಅವರು ಇನ್ಸ್ಟಾಗ್ರಾಮ್ನಲ್ಲಿ ಇಷ್ಟು ದಿನ ಕೆಲವೇ ಕೆಲವರನ್ನ ಫಾಲೋ ಮಾಡ್ತಾ ಇದ್ರು. ಆ ಒಂದು ಪೈಕಿ ಸುಮಲತಾ, ಅಭಿಷೇಕ್ ಅಂಬರೀಷ್, ಅಭಿಪತ್ನಿ ಅವಿವಾ, ಪುತ್ರ ವಿನೀಶ್, ಡಿ ಕಂಪನಿ ಇದ್ವು ಸ್ನೇಹಿತರೆ. ಆದರೆ ಈಗ ಅವರು ಎಲ್ಲರನ್ನ ಕೂಡ ಅನ್ಫಾಲೋ ಮಾಡಿದ್ದಾರೆ. ಏಕಾಏಕಿಯಾಗಿ ಅವರು ಯಾರನ್ನ ಕೂಡ ಫಾಲೋ ಮಾಡದೇ ಇರೋದು ಹಲವು ಪ್ರಶ್ನೆಗೆ ಹುಟ್ಟುಹಾಕಿದೆ. ಅಂದರೆ ಫಾಲೋ ಮಾಡುವವರ ಸಂಖ್ಯೆ 0 ಆಗಿದೆ. ಆದರೆ ಇಂಥ ನಿರ್ಧಾರಕ್ಕೆ ಕಾರಣ ಏನು ಅಂತ Darshan ಫ್ಯಾನ್ಸ್ ತಲೆಯನ್ನ ಕೆಡಿಸ್ಕೊಂಡಿದ್ದಾರೆ. Darshan ಜೈಲಿನಲ್ಲಿ ಇದ್ದಾಗ ಸುಮಲತಾ ಅವರನ್ನ ಸುಮಲತಾ ನೋಡೋದಕ್ಕೂ ಕೂಡ ಹೋಗಿಲ್ಲ. ರಾಜಕೀಯ ಕಾರಣಗಳಿಂದ ಅವರು ಹೀಗೆ ಮಾಡಿದಿರ್ಬೋದು, ಇದು Darshan ಮನಸ್ಸಿಗೆ ನೋವುಂಟು ಮಾಡಿದ್ಯಾ ಅನ್ನುವಂಥ ಪ್ರಶ್ನೆ ಕೂಡ ಬಂದಿದೆ. ಸುಮಲತಾ ತಮ್ಮನ್ನ ಬೆಂಬಲಿಸಿಲ್ಲ ಅನ್ನುವಂಥ ಕಾರಣಕ್ಕೆ ಇಬ್ಬರ ಮಧ್ಯೆ ವೈಮನಸ್ಸು ಮೂಡಿತೆ ಅನ್ನುವಂಥ ಪ್ರಶ್ನೆ ಕೂಡ ಇದೀಗ ಹುಟ್ಟಾಕೊಂಡಿದೆ. Darshan ಅನ್ಫಾಲೋ ಮಾಡಿದ ವಿಚಾರ ಚರ್ಚೆ ಆಗ್ತಿದ್ದಂತಹ ಬೆನ್ನಲ್ಲೇ ಸುಮಲತಾ ಅವರು ಮಾರ್ಮಿಕವಾಗಿ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಇಂಗ್ಲಿಷ್ ಲೈನ್ಗಳನ್ನ ಅವರು ಇನ್ಸ್ಟಾಗ್ರಾಮ್ ಸ್ಟೇಟಸ್ಗೆ ಹಾಕೊಂಡಿದ್ರು. ಅತ್ಯುತ್ತಮ ನಟ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತೆ ಅಂತಂದ್ರೆ, ಯಾರು ಸತ್ಯವನ್ನ ತಿರುಚುತ್ತಾರೋ, ಪಶ್ಚಾತ್ತಾಪ ಇಲ್ಲದೆ ಬೇರೆಯವರಿಗೆ ನೋವು ಮಾಡ್ತಾರೋ, ತಪ್ಪನ್ನ ಬೇರೆಯವರ ಮೇಲೆ ಹಾಕ್ತಾರೋ, ಆದಾಗ್ಯೂ ಕೂಡ ಅವರು ತಮ್ಮನ್ನ ತಾವು ಹೀರೋ ಅಂದ್ಕೊಳ್ತಾರೆ ಅಂತ ಸುಮಲತಾ ಬರ್ಕೊಂಡಿದ್ದಾರೆ ಸ್ನೇಹಿತರೆ. ಇದು ನೇರವಾಗಿ Darshan ಗೆ ಹೋಯ್ತಾ, Darshan ಗೆ ನಾಟುವಂತೆ ಉತ್ತರವನ್ನ ಕೊಟ್ರ ಅನ್ನುವಂಥದ್ದು, ಈ ಒಂದು ಪೋಸ್ಟ್ Darshan ಗೆ ಹಾಕಿದ್ದ ಅನ್ನುವಂಥದ್ದು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಸುಮಲತಾ ಹಾಕಿರುವಂಥ ಈ ಪೋಸ್ಟ್ ಆಗಿರ್ಬೋದು, Darshan ಹಾಕಿರುವಂಥ ಪೋಸ್ಟ್ ಆಗಿರ್ಬೋದು, ಎಲ್ಲವೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ನಟ Darshan ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರನ್ನ ಅನ್ಫಾಲೋ ಮಾಡ್ತಿದ್ದಂತೆ ಮತ್ತೊಂದು ಕಡೆ ಸುಮಲತಾ ಅಂಬರೀಷ್ ಕೂಡ ಒಂದಷ್ಟು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಾಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಬಿಸಿ ಬಿಸಿ ಚರ್ಚೆಯಾಗ್ತಾ ಇದೆ. ಹರಿದಾಡ್ತಿರುವಂಥ ವದಂತಿಗಳ ಬಗ್ಗೆ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ತಾಯಿ ಮಗನ ಸಂಬಂಧದಲ್ಲಿ ಅನಗತ್ಯವಾದ ವಿವಾದಗಳನ್ನು ಸೃಷ್ಟಿಸಬೇಡಿ. Darshan ಅವರು ಇನ್ಸ್ಟಾಗ್ರಾಮ್ ಹಾಗೆ ಟ್ವಿಟರ್ನಲ್ಲಿ ಯಾರನ್ನೂ ಫಾಲೋ ಮಾಡ್ತಿಲ್ಲ, ಇದು ಅವರ ವೈಯಕ್ತಿಕ ಆಯ್ಕೆ, ಜೊತೆಗೆ ಅದನ್ನು ಎಲ್ಲರೂ ಕೂಡ ಗೌರವಿಸಬೇಕು, ಎಲ್ಲರಲ್ಲಿ ಮನವಿ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ನಾನು ಕೂಡ ಈ ಯಾವುದೇ ಪೋಸ್ಟ್ ಯಾವುದು ಕೂಡ ಯಾವ ರೀತಿಯಾಗಿ ಹಾಕ್ಕೊಂಡಿದ್ದೀನಿ ಅಂತ ಸುಮಲತಾ ಸ್ಪಷ್ಟನೆ ಕೂಡ ಕೊಟ್ಟರು. ನನ್ನ ಹಿಂದಿನ ಒಂದು ಪೋಸ್ಟ್ ಕುರಿತು ಅನಗತ್ಯ ವಾದ ವಿವಾದ ಸೃಷ್ಟಿಯಾಗಿರೋದ್ರಿಂದ ಈ ಸ್ಪಷ್ಟನೆಯನ್ನು ನಾನು ನೀಡೋದಕ್ಕೆ ಇಚ್ಛಿಸ್ತೀನಿ. ನನ್ನ ಪೋಸ್ಟ್ ಯಾರನ್ನಾದರೂ ಗುರಿಯಾಗಿಸಿ ಮಾಡಿದ್ದಲ್ಲ, ಇದು ಸರಳವಾಗಿ ಹಂಚ್ಕೊಂಡಂಥ ವಿಷಯ. ಸೊ ಯಾರು ನನ್ನನ್ನು ಫಾಲೋ ಮಾಡ್ತಾರೆ ಅಥವಾ ಅನ್ಫಾಲೋ ಮಾಡ್ತಾರೆ ಅದನ್ನು ನಾನು ಯಾವತ್ತಿಗೂ ಕೂಡ ಗಮನಿಸೋದಕ್ಕೆ ಹೋಗಲ್ಲ, ಅದು ನನಗೆ ಅಭ್ಯಾಸ ಇಲ್ಲ. ಮಾಧ್ಯಮಗಳಲ್ಲಿ ಈ ವಿಷಯದ ಬಗ್ಗೆ ಸುದ್ದಿಗಳು ಬಂದ ಬಳಿಕವೇ ನನಗೆ ಆ ಒಂದು ಬೆಳವಣಿಗೆ ಗೊತ್ತಾಯಿತು. ನಿಜಕ್ಕೂ Darshan ಅವರು ಇನ್ಸ್ಟಾಗ್ರಾಮ್ ಹಾಗೆ ಟ್ವಿಟರ್ನಲ್ಲಿ ಯಾರನ್ನೂ ಫಾಲೋ ಮಾಡ್ತಿಲ್ಲ, ಇದು ಅವರ ವೈಯಕ್ತಿಕ ಆಯ್ಕೆ, ಅದನ್ನು ಎಲ್ಲರೂ ಕೂಡ ಗೌರವಿಸಬೇಕು ಅನ್ನುವಂಥದ್ದಾಗಿ ಹೇಳಿದ್ದಾರೆ. ಸೊ ನನ್ನ ಪೋಸ್ಟ್ ಯಾರನ್ನ ಕೂಡ ಉದ್ದೇಶಿಸಿಲ್ಲ ಅಂತ ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ ಅನ್ನುವಂಥದ್ದಾಗಿ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಸೊ ಈ ಮೇಲಿನ ಬರಹವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಿದ್ದಂತೆ ಬೇರೆ ಬೇರೆ ರೀತಿಯಾದಂಥ ಕಮೆಂಟ್ಗಳು ಬರ್ತಾ ಇದೆ. ಅದರಲ್ಲೂ ಕೂಡ ನಟ Darshan ರೇಣುಕಾಸ್ವಾಮಿ ಆ ಒಂದು ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ ಬಳಿಕ ಸುಮಲತಾ ಅವರಿಂದ ಏನು ಸಹಾಯ ಆಗಿಲ್ಲ ಅನ್ನುವಂಥ ಮಾತುಗಳು ಕೂಡ ಬರ್ತಾ ಇದೆ. ಸೊ ಇದೆಲ್ಲದರಿಂದ ರೋಸಿ ಹೋದ Darshan ಅಭಿಮಾನಿಗಳು ದಯವಿಟ್ಟು ನೀವು ಅವರಿಂದ ದೂರ ಇರಿ ಅಂತ ರಿಕ್ವೆಸ್ಟ್ ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಅಕ್ಕ ಸುಳ್ಳು ಹೇಳಬೇಡಿ ಪ್ಲೀಸ್, ಈಗ ನೀವು ಮತ್ತು Darshan ಒಬ್ರಿಗೊಬ್ರು ಮಾತನಾಡ್ತಿಲ್ಲ ಅಂತ ಇಡೀ ಗಾಂಧಿನಗರ ಮಾತನಾಡ್ತಾ ಇದೆ. ನಿಮ್ಮ ಮಗನಲ್ಲದ ಮಗನಿಗೆ ಸರಿಯಾಗಿ ಬುದ್ಧಿ ಹೇಳಿ, ದಯವಿಟ್ಟು ಸ್ವಲ್ಪ ದೂರ ಇರಿ. ಹೀಗೆ ಸಾಕಷ್ಟು ಅಂದರೆ ಕೆಟ್ಟ ಕಮೆಂಟ್ಗಳು ಬರ್ತಾ ಇದೆ, ಜೊತೆಗೆ ಒಳ್ಳೆ ಕಮೆಂಟ್ಗಳು ಬರ್ತಾ ಇದೆ, ಸಪೋರ್ಟಿವ್ ಕಮೆಂಟ್ಗಳು ಕೂಡ ಬರ್ತಾ ಇದೆ. ಸೊ ಹಾಗಾಗಿ ಇದ್ದಕ್ಕಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಮದರ್ ಇಂಡಿಯಾಗೆ Darshan ಅವರು ಗೇಟ್ ಪಾಸನ್ನು ಕೊಟ್ಟಿದ್ದಾರೆ. ಇದಂತೂ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥ ವಿಚಾರ. ಯಾಕಂತಂದರೆ ಇವರ ಒಂದು Darshan ಅವರ ಇನ್ಸ್ಟಾಗ್ರಾಮನ್ನು ನೋಡಿದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಾಗುತ್ತೆ, 0 ಫಾಲೋವರ್ಸ್ ಇದ್ದಾರೆ. ಸೊ ಇದ್ದಕ್ಕಿದ್ದಂತೆ ತಾಯಿಯನ್ನು ಯಾಕೆ ಅನ್ಫಾಲೋ ಮಾಡಿದ್ರು, ಏನು ಆಯಿತು ಅನ್ನುವಂಥದ್ದು, ಜೊತೆಗೆ ಅವರ ಎಲ್ಲ ಫ್ಯಾಮಿಲಿಯವರನ್ನು ಅನ್ಫಾಲೋ ಮಾಡಿದ್ದಾರೆ. ಸೊ ಇದರ ಹಿಂದಿರುವಂಥ ಕಾರಣ ಏನು ಅನ್ನುವಂಥದ್ದು ಕೂಡ ಟೋಟಲ್ 6 ಮಂದಿಯನ್ನು Darshan ಅನ್ಫಾಲೋ ಮಾಡಿದರು. ಅಂದರೆ ಇಷ್ಟು ದಿನ 6 ಮಂದಿಯನ್ನು ಫಾಲೋ ಮಾಡ್ತಾಯಿದ್ರು, ಇದೀಗ ಅನ್ಫಾಲೋ ಮಾಡಿದ್ದಾರೆ. ಸೊ ಹಾಗಾಗಿ ಸೊನ್ನೆಯಲ್ಲಿ ನಿಂತು ಬಂದಿದೆ ಈ ಒಂದು ಇದು. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ರಾಜಕೀಯ ಕಾರಣಕ್ಕೆ ಕೂಡ ಅವ್ರು ಹೋಗದೇ ಇರ್ಬೋದು. ಸೊ ಅದಕ್ಕೆ ಸಪೋರ್ಟ್ ಮಾಡಿ ಅಂತ ಕೂಡ Darshan ಅವ್ರಿಗೆ ಒಂದಷ್ಟು ಜನ ಕಮೆಂಟ್ ಮಾಡ್ತಿದ್ದಾರೆ, ಇನ್ನೊಂದಷ್ಟು ಜನ ಇಲ್ಲ ನೀವು ಮಾಡಿದ್ದೇ ಕರೆಕ್ಟ್ ಅಂತ ಹೇಳ್ತಿದ್ದಾರೆ, Darshan ಅವರಿಂದ ದೂರ ಇರಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸ್ನೇಹಿತರೆ, ಸುಮಲತಾ ಅಂಬರೀಷ್ ಮಾಡಿರುವಂಥ ಪೋಸ್ಟ್ ರಾಜ್ಯ ಪ್ರಶಸ್ತಿ ಕುರಿತಾಗಿ ಇದ್ದಿರಬಹುದು ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಅಂದರೆ ಈ ಬಾರಿ ರಾಜ್ಯ ಪ್ರಶಸ್ತಿಗೆ ಅತ್ಯುತ್ತಮ ನಟರಾಗಿ ಪ್ರಜ್ವಲ್ ದೇವರಾಜ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಸೊ 2019ರಿಂದ ಚಲನಚಿತ್ರ ರಾಜ್ಯ ಪ್ರಶಸ್ತಿಗೆ ಅತ್ಯಂತ ಸೂಕ್ತರಾದವರನ್ನೇ ಆಯ್ಕೆ ಮಾಡಲಾಗ್ತಿದೆ ಅನ್ನುವಂಥದ್ದು ಮಾರ್ಮಿಕ ಅರ್ಥದಲ್ಲಿ ಇದನ್ನು ಪೋಸ್ಟ್ ಮಾಡಿರಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿನ್ನೆ ಇದೊಂದು ಬಿಸಿ ಬಿಸಿ ಸುದ್ದಿ, ಇವತ್ತಿಗೂ ಕೂಡ ಸುದ್ದಿ ಆಗ್ತಾ ಇದೆ. ಸೊ Darshan ಅವರು ಇನ್ನೂ ಕೂಡ ಏನೇ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಸೊ ಸುಮಲತಾ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಸ್ಟೇಟಸ್ ಮುಖಾಂತರ. ಸೊ ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? Darshan ಅವರು ಯಾಕಿರಬಹುದು ಅನ್ಫಾಲೋ ಮಾಡಿದ ಏನಕ್ಕೆ? ಅದು ಕೂಡ ಸುಮಲತಾ ಅವರನ್ನು ಏನಕ್ಕೆ ಅನ್ಫಾಲೋ ಮಾಡಿದ್ರು? ಅಥವಾ ಅವರವರ ನಡುವೆ ಏನಾದರೂ ಜಗಳ ಏನಾದರೂ ಆಗಿದೆಯಾ? ಸೊ ಅವರಿಬ್ಬರು ಕೂಡ ಮಾತನಾಡ್ತಾ ಇಲ್ವಾ? ಸೊ ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.